Hello everyone, welcome back to my channel. ನಾನಿವತ್ತು ಬೇಸನ್ ಉಂಡೆ ಮಾಡುವ ವಿಧಾನವನ್ನು ತೋರಿಸುತ್ತಿದ್ದೇನೆ. ಇದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು, ಎಷ್ಟು ತುಪ್ಪ, ಎಷ್ಟು ಸಕ್ಕರೆ ಹುಡಿ, ಎಷ್ಟು ಕಡಲೆ ಹಿಟ್ಟಿಗೆ ಎಷ್ಟು ತುಪ್ಪ, ಇದನ್ನೆಲ್ಲ ಮುಂದೆ ನೋಡುತ್ತಾ ಹೋಗೋಣ. ಈ ಲಾಡನ್ನು ಮಾಡುವುದು ಅಷ್ಟೇನೂ ಕಷ್ಟಕರವಲ್ಲ. ಇದು ಸುಲಭ ವಿಧಾನದಲ್ಲಿ ಮಾಡಬೇಕೆಂದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. 2 ಕಪ್ ಕಡಲೆ ಹಿಟ್ಟು, ಸ್ವಲ್ಪ ಗೋಡಂಬಿ, ಸಕ್ಕರೆ ಹುಡಿ 1¼ ಕಪ್, ತುಪ್ಪ ಅರ್ಧ ಕಪ್, ಏಲಕ್ಕಿ ಪುಡಿ 1 ಚಮಚ. ಮೊದಲು ನಾವು ಈ ಕಡಲೆ ಹಿಟ್ಟನ್ನು ಹುರಿಯಲು ದಪ್ಪ ತಳದ ಬಾಣಲೆಯನ್ನು ತೆಗೆದುಕೊಳ್ಳಬೇಕು. ಮೊದಲಿಗೆ 1 ಚಮಚ ತುಪ್ಪ ಹಾಕಿ ಗೋಡಂಬಿಯನ್ನು ಸಣ್ಣ ಉರಿಯಲ್ಲಿ ಕೆಂಪಗಾಗುವವರೆಗೆ ಹುರಿದು ಎತ್ತಿಟ್ಟುಕೊಳ್ಳೋಣ. ಮುಂದೆ ಉಂಡೆ ಮಾಡುವಾಗ ಬೇಕಾಗುವುದು. ಈಗ ಅದೇ ಬಾಣಲೆಗೆ ನಾವು ತೆಗೆದಿಟ್ಟ 2 ಕಪ್ ಕಡಲೆ ಹಿಟ್ಟನ್ನು ಹಾಕಿ ಅರ್ಧ ಗ್ಲಾಸ್ ತುಪ್ಪವನ್ನು ಪೂರ್ತಿಯಾಗಿ ಹಾಕಿ ಕಡಲೆ ಹಿಟ್ಟಿಗೆ ತುಪ್ಪ ಎಲ್ಲ ಸರಿಯಾಗಿ ಮಿಕ್ಸ್ ಆಗುವಂತೆ ಗಂಟಿಲ್ಲದಂತೆ ಮೊದಲು ಮಿಕ್ಸ್ ಮಾಡಿಕೊಳ್ಬೇಕು. ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಸಣ್ಣ ಉರಿಯಲ್ಲಿ ಕೈ ಬಿಡದ ಹಾಗೆ ಹುರಿಯುತ್ತಾ ಹೋಗಬೇಕು. ಇದನ್ನು ಹುರಿಯಲು ಸುಮಾರು 30 ನಿಮಿಷ ಬೇಕು. ಈ ಥರ ಮಿಕ್ಸ್ ಮಾಡುತ್ತಾ ನಿಧಾನಕ್ಕೆ ಹುರಿಯುತ್ತಾ ಹೋಗಬೇಕು. ಈಗಾಗಲೇ 10 ನಿಮಿಷ ಆಗಿದೆ. ಇನ್ನೂ ಹುರಿಯಬೇಕು, ಇನ್ನೂ ಆಗಬೇಕಿದೆ ಇದು. ನೋಡಿ, ಹುರಿಯುತ್ತಾ ಹೋದ ಹಾಗೆ ಇದು ಕಲರ್ ಚೇಂಜ್ ಆಗಿ ತುಪ್ಪ ಬಿಡಲು ಶುರುವಾಗುತ್ತದೆ. ಹಾಗೆಯೇ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನೋಡಿ, ಇದು ತುಪ್ಪ ಬಿಡುತ್ತಾ ಇದೆ. ಈ ಹಂತದಲ್ಲಿ ನಾವು ಇದಕ್ಕೊಂದು ಸೀಕ್ರೆಟ್ ಪದಾರ್ಥ ಸೇರಿಸಬೇಕು. ಅದು ಯಾವುದೆಂದರೆ ನೀರು. 2 ಚಮಚ ನೀರನ್ನು ಚಿಮುಕಿಸಬೇಕು. ಈ ಸ್ಟೆಪ್ ಮಿಸ್ ಮಾಡಬೇಡಿ, ಇದೊಂದು ಟಿಪ್ಸ್ ಅಂತ ಅಂದುಕೊಳ್ಳಿ.
ನೀರನ್ನು ಚಿಮುಕಿಸುವುದರಿಂದ ಉಂಡೆ ಮೃದುವಾಗಿ ಬರುತ್ತದೆ. ನೀರನ್ನು ಚಿಮುಕಿಸಿದ ನಂತರ ಮತ್ತೆ 2 ನಿಮಿಷಗಳ ಕಾಲ ಕೈ ಬಿಡದಂತೆ ಸಣ್ಣ ಉರಿಯಲ್ಲಿ ಹುರಿಯಬೇಕು. ಈಗ ಇದಾಗಿದೆ. ಗ್ಯಾಸ್ ಆಫ್ ಮಾಡಿದ್ದೇನೆ ನಾನು. ಗ್ಯಾಸ್ ಆಫ್ ಮಾಡಿದ ಮೇಲೂ ಮತ್ತೆ 2 ನಿಮಿಷಗಳ ಕಾಲ ಮೊಗಚುತ್ತಾ ಇರಬೇಕು, ಏಕೆಂದರೆ ಬಾಣಲೆಯ ಬಿಸಿಗೆ ಅದು ಕಪ್ಪಗಾಗಿ ಬಿಡುತ್ತದೆ. ನೋಡಿ, ಈಗ ತುಪ್ಪ ಬಿಟ್ಟಿದೆ, ಕಡಲೆ ಹಿಟ್ಟು ತುಂಬ ಮೃದುವಾಗಿ ಬಂದಿದೆ. ಈಗ ಇದು ತಣ್ಣಗಾದ ಮೇಲೆ ಇದಕ್ಕೆ ನಾವು ಮಾಡಿಟ್ಟ ಸಕ್ಕರೆ ಹುಡಿಯನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಮಿಕ್ಸ್ ಮಾಡುತ್ತಾ ಗಂಟಿಲ್ಲದ ಹಾಗೆ ಕೈಯಲ್ಲೇ ಮಿಕ್ಸ್ ಮಾಡಿಕೊಳ್ಬೇಕು. ಮೊದಲು ಅರ್ಧ ಕಪ್ ಸಕ್ಕರೆ ಹುಡಿಯನ್ನು ಹಾಕಿ ನಿಧಾನಕ್ಕೆ ಎಲ್ಲ ಕಡೆ ಬೆರೆಯುವಂತೆ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಮತ್ತೆ ಅರ್ಧ ಕಪ್ ಸಕ್ಕರೆ ಹುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕೈಯಲ್ಲೇ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಸಕ್ಕರೆ ಹುಡಿ ಎಲ್ಲ ಕಡೆ ಹೊಂದಿಕೊಳ್ಳಬೇಕು. ಹಬ್ಬಕ್ಕೆ ಈ ಉಂಡೆಯನ್ನು ಸುಲಭವಾಗಿ ಮಾಡಿಕೊಳ್ಳಬಹುದು. ಈಗ ಮತ್ತೆ ಉಳಿದ ಅರ್ಧ ಕಪ್ ಸಕ್ಕರೆ ಹುಡಿಯನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಬೇಸನ್ ಉಂಡೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ನೀವು ಕೂಡ ಮನೆಯಲ್ಲಿ ಮಾಡಿಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಉಂಡೆಯನ್ನು ಕಟ್ಟಿಕೊಳ್ಳಬಹುದು. ಬೇಸನ್ ಉಂಡೆಯನ್ನು ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ. ಉಂಡೆ ಮಾಡುವಾಗ ಈ ಥರ ಹುರಿದಿಟ್ಟ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಮಧ್ಯೆ ಇಟ್ಟು ಬೇಕಾದ ಅಳತೆಯಲ್ಲಿ ಕಟ್ಟಿಕೊಳ್ಳಬಹುದು. ನಾನಿಲ್ಲಿ ಈ ಥರ ಉಂಡೆ ಮಾಡಿಕೊಂಡಿದ್ದೇನೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.